Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸೊಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಕ್ಲಿಪ್ಪಿಂಗ್ ಬಂದುಬಿಟ್ಟು ನೈಟ್ ತೊಗೊಂಡಿರೋಂಥ ಕ್ಲಿಪ್ಪಿಂಗು. ಸೊ ನಾನಿವಾಗ ಇಲ್ಲಿ ಓವರ್ ನೈಟ್ ಇದನ್ನೆಲ್ಲನೂ ಹಾಕಿ ನೆನೆಸಿಡ್ತಾ ಇದ್ದೀನಿ. ಸೊ ನಾನಿವಾಗ ಹಾಕೊತಾ ಇರೋದು ಒಂದು ಇಂಚು ಶುಂಠಿಯನ್ನು ಹಾಕೋತಾ ಇದ್ದೀನಿ. ಅದಕ್ಕೆ ಮತ್ತೆ ಸ್ವಲ್ಪ ಪುದೀನವನ್ನು ಹಾಕೋತಾ ಇದ್ದೀನಿ. ಚಿಗುರು ಬರುತ್ತಲ್ಲ ಮುಂದೆ ತುದಿಯಲ್ಲಿ, ಸೊ ಅದನ್ನು ಹಾಕೊಳ್ಳಿ. ಹಾಗೆ ಒಂದು ನಿಂಬೆಹಣ್ಣಿನಲ್ಲಿ ಮೂರು ಪೀಸಷ್ಟನ್ನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಎಳೆ ಸೌತೆಕಾಯಿ ಸಿಕ್ಕಿದ್ರೆ ಎಳೆ ಸೌತೆಕಾಯಿನೂ ಕೂಡ ನೀವು ಹಾಕೋಬೋದು. ಸ್ವಲ್ಪ ನಾನು ಒಂಚೂರು ಬಲ್ತಿರುವಂಥ ಸೌತೆಕಾಯಿನೇ ಸಿಕ್ತು, ಸೊ ಹಾಗಾಗಿ ತುಂಬ ಬಲ್ತಿರೋವಂಥದ್ದೇನಲ್ಲ, ಸೊ ಮೀಡಿಯಮ್ ಆಗಿರುವಂಥ ಒಂದು ಸೌತೆಕಾಯಿಯನ್ನು ನಾನು ನನ್ನ ನಾಲ್ಕರಿಂದ ಐದು ಪೀಸನ್ನು ಹಾಕ್ಕೊಂಡು ಈ ರೀತಿ ನೈಟು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ಇದಾಗಿದ ನಂತರ ನೆಕ್ಸ್ಟು ಡೇ ನಾನು ಇವತ್ತಿನ ದಿನದು ಮಾರ್ನಿಂಗು ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದು ಇವತ್ತು ಮೊದಲಿಗೆ ನನ್ನ ವೆಯ್ಟನ್ನು ಚೆಕ್ ಮಾಡ್ತಾಯಿದ್ದೀನಿ. ಸೊ ಸುಮಾರು ಜನ ಕೇಳ್ತಾಯಿದ್ರಿ ವೆಯ್ಟ್ ಚೆಕ್ ಮಾಡಿ ಹಾಕಿ, ಫಿಫ್ಟೀನ್ ಡೇಸಿಗೆ ಒಂದ್ಸರಿ ವೆಯ್ಟ್ ಚೆಕ್ ಮಾಡಿ ಹಾಕಿ ಅಂತ ಕೇಳ್ತಾನೆ ಇದ್ರಿ. ಬಟ್ ನನಗೆ ಹಾಕೋದಕ್ಕೆ ಆಗಿರಲಿಲ್ಲ. ಸೊ ಅದಕ್ಕೊಂದು ಸಾರಿ ಕೇಳ್ತಾ ಇವತ್ತು ನಾನು ವೆಯ್ಟ್ ಚೆಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ನಾನಿರುವಂತಹ ವೆಯ್ಟ್ ಬಂದುಬಿಟ್ಟು ಎಂಬತ್ತು ಕೆ ಜಿ ನಾನ್ನೂರ ನಾನ್ನೂರು ಗ್ರಾಮ್ ಐದು ಮಿಲಿ ಅಂತ ಏನೋ ತೋರಿಸ್ತಾ ಇದೆ. ಸೊ ನಾನು ಇದ್ದಂಥ ವೆಯ್ಟು ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿರೋರಿಗೆ ಇದನ್ನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಎಂಬತ್ತ್ಮೂರು ಕೆ ಜಿ ಪಾಯಿಂಟ್ ಐನೂರು ಗ್ರಾಮ್ ಇದ್ದೆ ನಾನು. ಸೊ ಏನು ಎಂಬತ್ತ್ಮೂರುವರೆ ಕೆ ಜಿ ಇದ್ದೆ ನಾನು. ಸೊ ಇವಾಗ ಎರಡೂವರೆ ಕೆ ಜಿ ಅಷ್ಟು ಕಡಿಮೆ ಆಗಿದೆ. ಸೊ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಇವತ್ತು ನಾನು ಔಟ್ಸೈಡ್ ಎಲ್ಲೂ ಪಾರ್ಕಿಗೆ ಹೋಗಲಿಲ್ಲ ವಾಕ್ ಮಾಡೋದಕ್ಕೆ. ಸೊ ಹಾಗಾಗಿ ಟೆರೆಸ್ ಮೇಲೇ ಇವತ್ತು ವಾಕ್ ಮಾಡ್ಕೋತಾ ಇದ್ದೀನಿ. ಸೊ ವಾಮಪ್ ಥರ ನಾನು ಸ್ವಲ್ಪ ಲೈಟಾಗಿ ವಾಕ್ ಮಾಡ್ಕೊಂಡಿದ್ದೀನಿ ಇವತ್ತು. ಹಾಗೆ ಅದ್ರ ಜೊತೆಗೆ ಒಂದಷ್ಟು ಬೇಸಿಕ್ಸ್ ಎಕ್ಸಸೈಸ್ಗಳನ್ನ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಬಿಸಿಲಲ್ಲಿ ಬೆಳಗ್ಗೆ ಹೊತ್ತು ಈ ರೀತಿ ಚೆನ್ನಾಗಿ ವಾಕ್ ಮಾಡ್ಕೊಳ್ಳೋದ್ರಿಂದ ನಮಗೆ ಸ್ವೆಟ್ಟಿಂಗ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ನನಗಂತೂ ಹೊರಗಡೆ ಇವತ್ತು ಹೋಗೋಕ್ಕಾಗಿಲ್ಲ. ಸೊ ತುಂಬ ಟ್ರೈ ಮಾಡಿದೆ, ಬಟ್ ಅಂದರೆ ಇವತ್ತು ಸ್ವಲ್ಪ ತುಂಬ ಕೆಲಸಗಳಿತ್ತು. ಹಾಗಾಗಿ ನನಗೆ ಸ್ಟಿಚಿಂಗ್ಗಳು ತುಂಬ ಬರ್ತಾಯಿದೆ. ಸೊ ಇವಾಗ ಸೀಸನ್ ಅಲ್ವಾ, ಸೊ ಹಾಗಾಗಿ ನನಗೆ ಸ್ವಲ್ಪ ಬಟ್ಟೆ ಹೊಲಿಯೋದೆಲ್ಲ ಇತ್ತು. ಹಾಗಾಗಿ ಸ್ಯಾಟರ್ಡೆ ಮತ್ತು ಸಂಡೇ ಕೂಡ ನನಗೆ ಅದೇ ಕೆಲಸ ಇತ್ತು. ಸುಮಾರು ಜನ ಕೇಳ್ತಾಯಿದ್ರಿ ಸ್ಯಾಟರ್ಡೆ ಸಂಡೇ ಯಾಕೆ ವೀಡಿಯೋಸ್ನ ಹಾಕ್ತಿಲ್ಲ ಅಕ್ಕ ನೀವು ಅಂತ. ಬಟ್ ನನಗೆ ಹಾಕೋಕ್ಕಾಗ್ತಾಯಿಲ್ಲ. ಅವತ್ತಿನ ದಿವಸ ನನಗೆ ತುಂಬಾ ಸ್ಟಿಚಿಂಗ್ಸ್ ಇರುತ್ತೆ. ಸೊ ಹಂಗಾಗಿ ಆ ಉದ್ದೇಶಕ್ಕಾಗಿ ವೀಡಿಯೋ ಕೂಡ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ. ಇನ್ ಕೇಸ್ ನಾನು ಮಾಡಿಕೊಂಡ್ರು ಕೂಡ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟರಲ್ಲಿ ತುಂಬ ದಿನ ಆಗೋಗುತ್ತೆ. ಮತ್ತು ಕಂಟಿನ್ಯೂಸ್ ಆಗಿ ನಾನು ಇವತ್ತಿನ ದಿನ ಏನು ಮಾಡ್ತೀನಿ ಅದನ್ನು ಕೂಡ ಅಪ್ಲೋಡ್ ಮಾಡೋಕ್ಕೆ ತುಂಬ ಲೇಟ್ ಆಗುತ್ತೆ. ಸೊ ಹಂಗು ಅದಕ್ಕೋಸ್ಕರ ನಾನು ಅದು ಯಾವುದನ್ನು ಮಾಡೋಕ್ಕಾಗ್ತಿಲ್ಲ. ಸೊ ಇನ್ಮೇಲೆ ಸ್ಯಾಟರ್ಡೆ ಸಂಡೇ ನಾನು ವೀಡಿಯೋಸ್ ಯಾವುದನ್ನು ಹಾಕ್ತಿಲ್ಲ. ನಾನು ಹೇಳಿದ್ದೀನಿ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆಗಿದ್ದೆ. ಬಟ್ ಅದನ್ನು ಸುಮಾರು ಜನ ಕೇಳಿದ್ರಿ, ಯಾಕೆ ಆಗ್ತಾಯಿಲ್ಲ ಅಕ್ಕ ನೀವು ಸ್ಯಾಟರ್ಡೆ ಸಂಡೇ ವೀಡಿಯೋಸು ಸ್ಟಾಪ್ ಮಾಡಿಬಿಟ್ರಾ ವೀಡಿಯೋಸ್ ಮಾಡೋದು ಹಾಗೆ ಹೀಗೆ ಅಂತ. ಸೊ ಸುಮಾರು ಜನ ಒಂದಷ್ಟು ಕ್ವಶನ್ ಕೇಳಿದ್ದಕ್ಕೆ ಇದನ್ನು ಕ್ಲಾರಿಟಿ ಕೊಡ್ತಾಯಿದ್ದೀನಿ. ಸ್ಯಾಟರ್ಡೆ ಸಂಡೇ ನನಗೆ ವೀಡಿಯೋಸ್ ಹಾಕೋಕ್ಕಾಗೋದಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ನನ್ನ ಕೈಲಿ ಟ್ರೈ ಮಾ ಆದರೆ ಟ್ರೈ ಮಾಡಿ ಖಂಡಿತ ಹಾಕ್ತೀನಿ. ಬಟ್ ಇವಾಗಂತೂ ಸದ್ಯಕ್ಕೆ ಆಗಲ್ಲ. ಆ್ಯಂಡ್ ತುಂಬ ಜನ ನನಗೂ ಕೂಡ ತುಂಬ ಟಿಪ್ಸ್ಗಳನ್ನ ಕೊಡ್ತಾಯಿದ್ದಾರೆ, ತುಂಬ ಖುಷಿ ಆಗುತ್ತೆ.
ನಾನು ಎಲ್ಲವನ್ನು ತಿಳ್ಕೊಂಡಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನಮ್ಮಿಂದ ಕೆಲವರು ತಿಳ್ಕೊಳ್ಳೋರು ಇರ್ತಾರೆ, ಕೆಲವರಿಂದ ನಾವು ತಿಳ್ಕೊಳ್ಳೋದು ಇರುತ್ತೆ. ಸೊ ನಿಮಗೆ ಗೊತ್ತಿರೋದನ್ನ ನನಗೆ ಹೇಳಿ, ಖಂಡಿತವಾಗೂ ನಾನು ಫಾಲೋ ಮಾಡ್ತೀನಿ. ನನಗೆ ಗೊತ್ತಿರೋದನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಡಯಟಲ್ಲಿ ನಿಮಗೆ ಯಾರಿಗೆ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ. ಆ್ಯಂಡ್ ಸುಮಾರು ಜನ ಹೇಳ್ತಿದ್ದೀರಾ, ಅಕ್ಕ ನಾನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಬಟ್ ನಂಗೆ ರಿಸಲ್ಟ್ ತೋರಿಸಿ, ರಿಸಲ್ಟ್ ನೋಡ್ದಾರೇ ನಂಗೆ ಸ್ಟಾರ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂತ ತುಂಬ ಜನ ಕಮೆಂಟ್ಸ್ ಮಾಡಿದ್ದೀರಾ. ಬಟ್ ನಾನು ಒಂದು ಹೇಳ್ತೀನಿ, ಒಂದೇ ವೀಕಿಗೆ ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪು. ಅದರಲ್ಲೂ ನಾವು ಇಷ್ಟು ದಿನ ಕ್ಯಾರಿ ಮಾಡ್ಕೊಂಬಂದಿರೋಂಥ ವೆಯ್ಟು ಮತ್ತು ಆ ಕೊಲೆಸ್ಟ್ರಾಲು ಒಂದೇ ಸತಿ ಒಂದೇ ವಾರದ ರಿಸಲ್ಟ್ ಸಿಕ್ಬಿಡ್ಬೇಕಂತ ಎಕ್ಸ್ಪೆಕ್ಟ್ ಮಾಡೋದು ತುಂಬ ತಪ್ಪಾಗುತ್ತೆ. ಸೊ ನಾವು ಅಷ್ಟು ಅಡ್ಡ ಪರಿಣಾಮದಿಂದ ವೆಯ್ಟ್ ಲಾಸ್ ಮಾಡೋದು ತಪ್ಪೇ. ನಾನಂತೂ ಯಾರೇನೇ ಎಕ್ಸ್ಪೆಕ್ಟ್ ಮಾಡಲಿ, ಯಾರೇನೇ ಹೇಳಲಿ, ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ನಾನಂತೂ ನ್ಯಾಚುರಲ್ ಆಗಿ ಏನು ನಾನು ಡ ಡೇ ಬೈ ಡೇ ನಾನು ಯಾವ ರೀತಿ ಬ್ರೇಕ್ಫಾಸ್ಟ್ನ ಆಗಲಿ ಊಟ ಆಗಲಿ ಏನು ತಗೋತಾ ಇದ್ದೀನಿ, ಸೊ ಅದರಲ್ಲೇ ಕ್ವಾಂಟಿಟಿನ ಕಮ್ಮಿ ಮಾಡ್ಕೋತಾ ಸ್ವಲ್ಪ ಹೆಲ್ದಿ ಇರೋವಂಥ ಊಟಗಳನ್ನ, ಟಿಫನ್ಗಳನ್ನ, ಬ್ರೇಕ್ಫಾಸ್ಟ್ನ ಮಾಡ್ಕೋತಾ ವೆಯ್ಟ್ ಲಾಸ್ನ ಕಮ್ಮಿ ಮಾಡ್ತಾಯಿದ್ದೀನಿ. ಸೊ ಅದನ್ನೇ ರಿಸಲ್ಟ್ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ಸೊ ಇವತ್ತು ಬೆಳಗ್ಗೆ ನಾನು ವಾಕೆಲ್ಲ ಮುಗಿಸ್ಕೊಂಡ್ಮೇಲೆ ನಂತರ ಬಂದು ಒಂದು ಗ್ಲಾಸ್ ಬಿಸಿನೀರನ್ನ ತೊಗೊಂಡೆ. ನಂತರ ಇವತ್ತು ನಾನು ಬ್ರೌನ್ ರೈಸ್ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಹಾಕ್ಬಿಟ್ಟು ಇವತ್ತು ಇಡ್ಲಿನ ಮಾಡ್ಕೊಂಡಿದ್ದೀನಿ. I think ನಾನು ಇವತ್ತು ಅಂದ್ಕೊಂಡೆ ಚೆನ್ನಾಗಿ ಆಗೋದಿಲ್ಲ ಇದು, ಬ್ರೌನ್ ರೈಸಲ್ಲಿ ಮಾಡ್ತಿದ್ದೀನಲ್ಲ, ಸೊ ಅಷ್ಟು ಚೆನ್ನಾಗಿರೋದಿಲ್ಲ, ಟೇಸ್ಟಿ ಇರೋದಿಲ್ಲ ಅಂತ ಅಂದ್ಕೊಂಡು ಜಸ್ಟ್ ಒಂದು ಒಬ್ಬೆ ಆಗೋಷ್ಟು ಮಾತ್ರ ನಾನು ಮಾಡಿದೆ. ಬಟ್ ತುಂಬ ಚೆನ್ನಾಗಾಗಿತ್ತು. ಆದರೆ ನನಗೆ ನೆಕ್ಸ್ಟು ಡೇಗೆ ನನಗೆ ಮಾಡೋದಕ್ಕೆ ಹಿಟ್ಟು ಬೇಕು. ಸೊ ಹಾಗಾಗಿ ಅದು ಅಲ್ಲದೆ ದೋಸೆ ಮಾಡಬೇಕು ನನಗೆ, ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟಿಗೆ ಮತ್ತು ಅವ್ರಿಗೆ ಬಾಕ್ಸಿಗೆಲ್ಲ ಹಾಕೋದಕ್ಕೆ ಸಾಲಲ್ಲ ಅಂತ ಹೇಳಿ. ಸೊ ಹಾಗಾಗಿ ನಾನು ಇವತ್ತು ಬರೀ ನನಗೆ ಮತ್ತು ನನ್ನ ಹಸ್ಬೆಂಡ್ ಬೆಳಗ್ಗೆ ತಿನ್ನೋದಕ್ಕೆ ಮಾತ್ರ ಆಗೋಷ್ಟು ಮಾತ್ರ ಒಂದೇ ಒಬ್ಬೆ ಇಟ್ಕೊಂಡಿದ್ದೀನಿ. ಸೊ ಹಾಗಾಗಿ ನೋಡಿ, ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನಿಮಗೆ ದೂರದಿಂದ ಅದು ನಾರ್ಮಲ್ ಇಡ್ಲಿ ಅಂತ ಅನ್ನೋ ಅನ್ನೋ ಥರ ಅನ್ನಿಸ್ತಾ ಇದೆ, ಬಟ್ ಅದು ನಾನು ಮಾಡಿರೋದು ಬ್ರೌನ್ ರೈಸಿಂದ ಮಾಡಿರೋವಂಥದ್ದು ಇಡ್ಲಿ, ತುಂಬ ಚೆನ್ನಾಗಾಗಿತ್ತು. ಸೊ ಈ ಬೇಸಿಗೆ ಟೈಮಲ್ಲಿ ಚೆನ್ನಾಗಿ ಹಿಟ್ಟು ಉಕ್ಕುತ್ತೆ ಕೂಡ. ಸೊ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ. ಯಾಕೆಂದರೆ ನಾವು ನಾರ್ಮಲ್ ಅಕ್ಕಿ ಸೋನಾ ಮಸೂರಿ ಅಥವಾ ಸೊಸೈಟಿ ಅಕ್ಕಿನಲ್ಲಿ ಮಾಡ್ಕೊಂಡು ತಿಂತೀವಿ. ಸೊ ಅದ್ರ ಬದಲು ನೀವು ಬ್ರೌನ್ ರೈಸ್ ಈ ರೀತಿ ಮಾಡ್ಕೊಂಡು ತಿನ್ನಿ. ಬ್ರೌನ್ ರೈಸಿಂದನೂ ಕೂಡ ಇಡ್ಲಿ ಚೆನ್ನಾಗಾಗುತ್ತೆ. ನನಗೆ ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದು, ಸೊ ಹಾಗಾಗಿ ಚೆನ್ನಾಗಾಗಿತ್ತು ಅಂತ ಹೇಳ್ತಾ ಇದ್ದೀನಿ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ನಾನು ಒಂದು ಲೆವೆನ್ ಲೆವೆನ್ ತರ್ಟಿಗೆ ಒಂದು ಗ್ಲಾಸ್ ಮಜ್ಜಿಗೆನ ತಗೋತೀನಿ. ಇತ್ತೀಚೆಗೆ ತುಂಬಾ ಹೀಟ್ ಅನಿಸ್ತಾ ಇದೆ. ಸೊ ಹಾಗಾಗಿ ಬಾಡಿ ತುಂಬ ಡ್ರೈ ಡ್ರೈ ಅನಿಸಿದ್ರೆ ದಯವಿಟ್ಟು ಸ್ವಲ್ಪ ಚೆನ್ನಾಗಿ ಮಜ್ಜಿಗೆನ ಸೋತ್ಕೆ ಸೌತೆಕಾಯಿಯನ್ನು ತಗೊಳ್ಳಿ ಹೆಚ್ಚೆಚ್ಚಾಗಿ. ಸೊ ಸುಮಾರು ಜನ ಹೇಳಿದ್ರಿ, ಅಕ್ಕ ತುಂಬ ಬಿಸಿನೀರನ್ನ ಕುಡಿತಿದ್ದೀರಾ, ತುಂಬ ಬಿಸಿನೀರನ್ನ ಕುಡಿಬೇಡಿ, ಬಾಡಿ ಹೀಟ್ ಆದರೆ ಮತ್ತು ನಿಮಗೆ ಪಿಂಪಲ್ಸ್ ಎಲ್ಲ ಆಗುತ್ತೆ ಅಂತ ಹೇಳ್ತಾಯಿದ್ರಿ. ತುಂಬ ಅಂತ ನಾನು ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಆದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಡ್ಕೊಳ್ಳೋಷ್ಟು ಬಿಸಿನೀರನ್ನ ಕುಡೀರಿ ಚೆನ್ನಾಗಿ. ಆದಷ್ಟು ನೀರನ್ನ ಚೆನ್ನಾಗಿ ತೊಗೊಳ್ಳಿ, ಐದು ಲೀಟ್ರಾದರೂ ನೀರನ್ನ ಕುಡೀರಿ ಒಂದು ದಿನಕ್ಕೆ ಅಂತ ನಾನು ಮೆನ್ಷನ್ ಮಾಡಿದ್ದೀನಿ ಕರೆಕ್ಟಾಗೇ. ಬಟ್ ಅದನ್ನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಸ್ವಲ್ಪ ಸ್ವಲ್ಪ ಜನ. ಸೊ ಹಾಗೆ ನಾನು ಇವತ್ತು ಮಧ್ಯಾಹ್ನಕ್ಕೆ ಸ್ವಲ್ಪ rice bath ನ ಮಾಡಿಕೊಂಡೆ. ಅಂದರೆ ಯೂಶ್ವಲಿ ಈಗ ಅವ್ರಿಗೂ ಬಾಕ್ಸಿಗೆಲ್ಲ ಕಟ್ಟಲೇಬೇಕಲ್ವ, ಸೊ ಹಾಗಾಗಿ ಮತ್ತು ಹಿಟ್ಟು ನಾಳಿಕೆ ನನಗೆ ದೋಸೆಗೆ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಜಸ್ಟ್ ಒಂದು ಒಬ್ಬೆನೆ ಮಾತ್ರ ಮಾಡಿದ್ರಿಂದ.
ಸಾಕಾಗಲ್ಲ ಅಂತೇಳಿ ಮಧ್ಯಾಹ್ನಕ್ಕೂ ಕೂಡ ನಾನು rice bath ನ ಮಾಡಿದೆ. ಅವ್ರಿಗೂ ಬಾಕ್ಸಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು rice bath ನ ಮಾಡಿಕೊಂಡೆ. ಸೊ ಅದನ್ನೇ ಪ್ಲೈನ್ rice bath ಮಾಡ್ಕೊಂಡಿರೋದು, ಜಾಸ್ತಿ ಅದಕ್ಕೇನು ಮಸಾಲೆ ಎಲ್ಲ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಸೊ ಹಾಗೆ ಅದು ಊಟ ಮುಗಿಸಿದ ನಂತರ ಒಂದು three three o'clock three thirty ಆ ಥರ ನಾನು ಒಂದು ಬಾಯ್ಲ್ಡ್ ಎಗ್ನ ತಗೋತಾ ಇದ್ದೀನಿ. ಸೊ ಎಗ್ಗಿಗೆ ಈ ರೀತಿ ಸ್ವಲ್ಪ ಮಸಾಲ ಥರ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಾವು ಔಟ್ಸೈಡು ಚಿಪ್ಸು ಅದು ಇದು ತೊಗೊಂಡು ಬಂದು ಸ್ನ್ಯಾಕ್ಸ್ ತಿನ್ನೋದಕ್ಕಿಂತ ಈವ್ನಿಂಗ್ ಈ ರೀತಿ ಒಂದು ಸ್ನ್ಯಾಕ್ಸ್ನ ತೊಗೊಳೋದು ತುಂಬ ಒಳ್ಳೆಯದು. ಎಗ್ನ ಬೇಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರು, ಪೆಪ್ಪರ್ ಪೌಡ್ರನ್ನ ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ದಿನೂ ಕೂಡ, ಹಾಗೆ ಟೇಸ್ಟಿ ಟೇಸ್ಟಿಯಾಗೂ ಕೂಡ ಇರುತ್ತೆ. ನೆಕ್ಸ್ಟ್ ಇನ್ನೊಮ್ಮೆ ತಿನ್ನಬೇಕು ಅಂತಲೂ ಕೂಡ ಅನಿಸುತ್ತೆ ಹಾಗೆ. ಸೊ ಅದಾದ ನಂತರ ನಾನು ಸಂಜೆ ಊಟನ ಆರು ಆರೂವರೆಗೆಲ್ಲ ಮುಗಿಸ್ಕೊತಾ ಇದ್ದೀನಿ. ಸ್ವಲ್ಪ ರೈಸು ಸಾಂಬಾರು ತೊಗೊಂಡಿದ್ದೀನಿ ಅಷ್ಟೇ. ನೈಟು ಸಾಫ್ಟ್ ಫುಡ್ ಆಗಿರೋದನ್ನ ತೊಗೋಬೋದು, ಏನೂ ತೊಂದರೆ ಇಲ್ಲ. ಸೊ ಲೈಟಾಗಿ ತೊಗೊಂಡಿದ್ದೀನಿ. ಅದಾದ ನಂತರ ಒಂದು ಗ್ಲಾಸ್ ಬಿಸಿನೀರನ್ನ ತೊಗೊಂಡು ಸೊ ಇವತ್ತಿನ ದಿನವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರಿಗೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye, thanks for watching.